ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಜೀವನದಲ್ಲಿ ಒಮ್ಮೊಮ್ಮೆ ಎಂಥ ಕಷ್ಟ ಬಂದ್ಬಿಡುತ್ತೆ ಅಂದರೆ ನಮ್ಮ ಮೇಲೆ ನಮ್ಗೆ ವಿಶ್ವಾಸ ಹೊರಟೋಗುತ್ತೆ, ಗುರುಗಳ ಮೇಲೆ ದೇವರ ಮೇಲೂ ಕೂಡ ಸಂಪೂರ್ಣ ವಿಶ್ವಾಸ ಹೋಗ್ಬಿಡುತ್ತೆ. ಅಂಥ ಕಷ್ಟ ಬರುತ್ತೆ. ಇಂಥ ಕಷ್ಟದ ಕ್ಷಣಗಳಲ್ಲಿ ನಿಮ್ಮ ಕಿವಿಯಲ್ಲಿ ಒಂದು ಒಳ್ಳೆಯ ಕಥೆಯನ್ನ ಈಗ ನಾನು ಹೇಳೋನಿದ್ದೀನಿ. ನಿಮ್ಮ ಕಷ್ಟ ಕಾಲದಲ್ಲಿ ಈ ಕಥೆಯನ್ನ ಕೇಳಿಸ್ಕೊಳ್ಳಿ, ಖಂಡಿತ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಒಂದು ಊರಿನಲ್ಲಿ ಒಬ್ರು ಗುರುಗಳಿದ್ರು. ತುಂಬಾ ದೊಡ್ಡ ವಿದ್ವಾಂಸರು, ಜ್ಞಾನದಲ್ಲಿ ಬಹಳ ಎತ್ತರದಲ್ಲಿದ್ರು. ಆದರೆ ಆಗಾಗ ಅವರಿಗೆ ಬಡತನ ಕೂಡ ಬರ್ತಾ ಇತ್ತು. ಯಾರಾದ್ರೂ ಏನಾದ್ರೂ ತಂದು ಕೊಟ್ರೆ ಊಟ, ಇಲ್ಲ ಅಂದ್ರೆ ಇಲ್ಲ. ಆ ಹಿಂದಿನ ಕಾಲದಲ್ಲಿ ಅನೇಕ ಸಾಧಕರು ಹಾಗೆ ಇದ್ರು. ಯಾರ ಬಳಿಯೂ ಏನನ್ನು ಕೇಳುವ ಹವ್ಯಾಸ ಇಟ್ಕೊಂಡಿರ್ಲಿಲ್ಲ. ಇವರ ಸಂಕಟವನ್ನ ನೋಡಿ ಯಾರಾದ್ರೂ ಅವರಾಗೆ ತಗೊಂಡ್ ಬಂದು ಕೊಡಬೇಕು, ಆಗ ಮಾತ್ರ ಮನೆಯಲ್ಲಿ ಪುಷ್ಕಳ ಭೋಜನ, ಇಲ್ಲ ಅಂದ್ರೆ ಇಲ್ಲ. ಈ ಗುರುಗಳು ಒಂದು ಸಣ್ಣ ಗುರುಕುಲವನ್ನು ಕೂಡ ನಡೆಸ್ತಾ ಇದ್ರು. ಸಣ್ಣ ವಿದ್ಯಾರ್ಥಿಗಳು ಅಲ್ಲಿ ಅಧ್ಯಯನವನ್ನ ಮಾಡ್ತಾ ಇದ್ರು. ಒಮ್ಮೆ ಇವರಿಗೆ ಪರೀಕ್ಷೆಯ ಕಾಲ ಎದುರಾಯಿತು. ಅದೆಷ್ಟೋ ದಿವಸಗಳ ಕಾಲ ಯಾರು ಏನನ್ನೂ ಭಿಕ್ಷೆ ಕೊಡ್ಲೇ ಇಲ್ಲ ಇವರಿಗೆ. ಕೂಡಿಟ್ಟ ಎಲ್ಲ ಪದಾರ್ಥಗಳು ಖಾಲಿಯಾಯಿತು. ಗಂಡ ಹೆಂಡತಿ ಉಪವಾಸ ಕುಳಿತು ಮಕ್ಕಳಿಗೆ ಹೊಟ್ಟೆ ತುಂಬಿಸ್ತಾ ಇದ್ರು. ಒಂದು ದಿನ ಮಕ್ಕಳಿಗೂ ಏನೂ ಇಲ್ಲದ ಸ್ಥಿತಿ ಬಂದ್ಬಿಡ್ತು. ಮರು ದಿವಸ ಮಕ್ಕಳೆಲ್ಲರೂ ಉಪವಾಸ ಇರಬೇಕು, ಹಾಗೆ ಆಯ್ತು. ಒಂದು ದಿನ ಉಪವಾಸ ಇರ್ಬೋದು ಮಕ್ಕಳು, ಆಮೇಲೆ ಅವ್ರಿಗಾಗಲ್ಲ. ಈ ಗುರುಗಳಿಗೆ ತಲೆ ಕೆಟ್ಟೋಯ್ತು. ದೇವರ ಎದುರಿನಲ್ಲೇ ಕುಳಿತು ಭಗವದ್ಗೀತೆ ಪಾರಾಯಣವನ್ನ ಪ್ರಾರಂಭ ಮಾಡಿದ್ರು. ಯಾಕೆ ಅಂದ್ರೆ ಎಂಥ ಕಷ್ಟದಲ್ಲೂ ಭಗವದ್ಗೀತೆ ಪಾರಾಯಣ ಮಾಡಿದ್ರೆ ಮನಸ್ಸಿಗೆ ಸಂತೋಷ ಆಗುತ್ತೆ, ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ. ಈ ಗುರುಗಳು ಭಗವದ್ಗೀತೆಯನ್ನ ಪಾರಾಯಣ ಮಾಡ್ತಾ ಒಂದು ಶ್ಲೋಕವನ್ನ ಕಾಣ್ತಾರೆ ಒಂಬತ್ತನೇ ಅಧ್ಯಾಯದಲ್ಲಿ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ಶ್ಲೋಕದ ಅಭಿಪ್ರಾಯ ಏನಂದ್ರೆ, ಯಾರು ನನ್ನನ್ನೇ ಅನನ್ಯವಾಗಿ ನಂಬಿ ಆರಾಧನೆ ಮಾಡ್ತಾರೋ ಅವರ ಸಂಪೂರ್ಣ ಯೋಗಕ್ಷೇಮವನ್ನು ನಾನು ವಹಿಸ್ಕೊಳ್ತೀನಿ ಅಂತ ಕೃಷ್ಣ ಪರಮಾತ್ಮ ಹೇಳುವಂತಹ ಒಂದು ಶ್ಲೋಕ. ಈ ಗುರುಗಳಿಗೆ ಯಾಕೋ ಈ ಶ್ಲೋಕ ತಪ್ಪು ಅನಿಸ್ತು. ಯಾಕೆ ಅಂದ್ರೆ ಇವರು ಆಜೀವನ ಸಂಪೂರ್ಣವಾಗಿ ದೇವರಿಗೋಸ್ಕರ ಮುಡುಪಾಗಿಟ್ಟಿದ್ದಾರೆ, ಅನನ್ಯವಾಗಿ ಆರಾಧನೆಯನ್ನು ಮಾಡಿದ್ದಾರೆ, ನಂಬಿದ್ದಾರೆ. ಆದರೆ ಕಿತ್ತು ತಿನ್ನುವ ಬಡತನ, ಸಾಕಿ ಸಲಹುತ್ತಾ ಇರುವಂತಹ ವಿದ್ಯಾರ್ಥಿಗಳಿಗೂ ಊಟವನ್ನ ಕೊಡಲಿಕ್ಕೆ ಇವರಿಗೆ ಶಕ್ತಿ ಇಲ್ಲದಂತಾಗಿದೆ. ಕಣ್ಣೀರು ಹಾಕಿಕೊಂಡು ಕೆಂಪು ಇಂಕಿನಲ್ಲಿ ಆ ಶ್ಲೋಕವನ್ನ ಕಾಟು ಮಾಡಿಬಿಡ್ತಾರೆ. ಇದು ತಪ್ಪು ಅಂತ, ಅನುಭವ ವಿರುದ್ಧ ಅಂತ ಕಾಟು ಹಾಕ್ತಾರೆ. ಸರಿ ಆಯ್ತು, ಮಲಗಿದ್ರು. ಮರುದಿವಸ ಬೆಳಿಗ್ಗೆ ನದಿಗೆ ಹೋದ್ರು. ಅವಗಾಹನ ಸ್ನಾನವನ್ನು ಮುಗಿಸಿ ಪ್ರಾತರಾಹ್ನಿಕಾದಿಗಳಿಗೆ ಮನೆಗೆ ಆಗಮಿಸ್ತಾ ಇದ್ದಾರೆ. ಆಗ ಒಂದು ವಿಚಿತ್ರ ಘಟನೆ ನೋಡಿ ಹೌಹಾರಿದ್ರು. ಮನೆಯಲ್ಲಿ ವಿವಿಧ ಭಕ್ಷ್ಯಭೋಜ್ಯಗಳ ಜೊತೆಯಲ್ಲಿ ಅಡುಗೆ ಆಗ್ತಾ ಇದೆ. ಮನೆಯ ಒಳಗಡೆ ಬಂದು ನೋಡ್ತಾರೆ, ಯಥೇಚ್ಛವಾದ ದವಸ ಧಾನ್ಯಗಳು. ಹೆಂಡತಿಯನ್ನ ಕೇಳಿದ್ರು, ಅಬ್ಬಾ ಏನು ಇದು ಆಶ್ಚರ್ಯ, ಎಲ್ಲಿಂದ ಬಂತು ಇಷ್ಟೊಂದು ಸಾಮಾನುಗಳು, ಪದಾರ್ಥಗಳು? ಆಗ ಅವರ ಪತ್ನಿ ಸಹಜವಾಗಿ ಮಾತನಾಡ್ತಾ ಹೋದರು, ನೀವೇ ಕಳಿಸಿದ್ದು ಎಲ್ಲ ಪದಾರ್ಥಗಳನ್ನ? ಒಬ್ಬ ಅಂಗಡಿಯ ಹುಡುಗ ಬಂದ, ಎತ್ತಿನ ಗಾಡಿಯ ತುಂಬ ಎಲ್ಲ ಮೂಟೆ ಮೂಟೆ ಪದಾರ್ಥಗಳನ್ನ ತಂದು ಮನೆಯ ಒಳಗಡೆ ಇಟ್ಟು ಹೋದ. ಅಯ್ಯೋ ಪಾಪ, ಸಣ್ಣ ಹುಡುಗ ಅಷ್ಟು ಭಾರ ಹೊತ್ತು ಹೊತ್ತು ತಂದ ಮನೆಯ ಒಳಗಡೆ ಇಟ್ಟ. ಯಾಕಪ್ಪ ಮಗು, ನೀನೊಬ್ಬನೇ ಬಂದಿದ್ದೀ, ಇಷ್ಟು ಭಾರದ ಪದಾರ್ಥಗಳನ್ನು ಮನೆಯ ಒಳಗಡೆ ಇಡ್ತಾ ಇದ್ದೀ ಅಂತ ನಾನು ಕೇಳಿದೆ ಅಂತ ಅವರ ಪತ್ನಿ ಹೇಳ್ತಾರೆ ಗಂಡನ ಹತ್ರ. ಆಗ ಆ ಹುಡುಗ ಉತ್ತರವನ್ನು ಕೊಡಬೇಕಾದ್ರೆ ಅವನ ನಾಲಿಗೆ ಸೀಳಿ ಹೋಗಿತ್ತು, ನಾಲಿಗೆಯಲ್ಲಿ ರಕ್ತ ಸುರಿತಾ ಇತ್ತು. ಏ ಹುಡುಗ, ಯಾಕೋ ನಿನ್ನ ನಾಲಿಗೆಯಲ್ಲಿ ರಕ್ತ ಸುರಿತಾ ಇದೆ ಅಂತ ನಾನು ಕೇಳಿದೆ. ಆಗ ಅವನು ಹೇಳ್ದ, ನಿಮ್ಮ ಯಜಮಾನರಿಗೆ ನನ್ನ ಮೇಲೆ ಸಿಟ್ಟು ಬಂತು, ನಾಲಿಗೆ ಸೀಳಿ ಬಿಟ್ರು. ನಾನು ನಿಮಗೆ ತಿನ್ನುವ ಆಹಾರ ತಂದು ಕೊಡಲಿಕ್ಕೆ ಸ್ವಲ್ಪ ವಿಳಂಬ ಆಯಿತು, ಏನು ಅನ್ಕೊಳ್ಬೇಡಿ ಅಮ್ಮ ಅಂತ ಹೇಳಿ ಆ ಹುಡುಗ ಎತ್ತಿನ ಗಾಡಿಯಲ್ಲಿದ್ದ ಎಲ್ಲ ಪದಾರ್ಥಗಳನ್ನು ಮನೆಯೊಳಗಡೆ ಇಟ್ಟು ತೆರಳಿದ. ಹಣೆಯಲ್ಲಿ ಮೂರು ನಾಮಗಳನ್ನು ಧರಿಸಿದ್ದ ಅಂತ ಅವರ ಪತ್ನಿ ಹೇಳಿದಾಗ ಗುರುಗಳಿಗೆ ಆಶ್ಚರ್ಯ ಆಗಿ ಹೋಯಿತು. ಸ್ತಬ್ಧ ಚಿತ್ರದಂತೆ ಅಲ್ಲೇ ನಿಂತು ಬಿಟ್ರು. ಎಲ್ಲ ಅರ್ಥ ಆಯಿತು ಗುರುಗಳಿಗೆ. ತಮ್ಮ ದೇಹದ ಒಳಗಡೆ ತಾವು ಅವಚಿಕೊಂಡು ತಮ್ಮಲ್ಲೇ ತಾವು ನಾಚಿ ನೀರಾಗಿ ಆ ದೇವರಲ್ಲಿ ಶರಣಾಗತರಾದ್ರು. ಇವರಿಗೆ ಗೊತ್ತಾಯ್ತು, ಬಂದ ಹುಡುಗ ಬೇರೆ ಯಾರೂ ಅಲ್ಲ, ಅವನು ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ವಿಠಲನೇ ಈ ರೂಪದಲ್ಲಿ ಬಂದು ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಈ ಎಲ್ಲ ಪದಾರ್ಥಗಳನ್ನ ಆರು ತಿಂಗಳಿಗೆ ಬೇಕಾಗುವಷ್ಟು ಆಹಾರ ಪದಾರ್ಥಗಳನ್ನು ನೀಡಿ ಹೋಗಿದ್ದಾನೆ. ಆಚಾರ್ಯರಿಗೆ ಅರ್ಥ ಆಯಿತು. ಹಾಗಿದ್ರೆ ನಾಲಿಗೆ ಯಾಕೆ ಸೀಳಿತು, ನಾಲಿಗೆಯಲ್ಲಿ ಯಾಕೆ ರಕ್ತ ಬಂದಿತು? <laughs> ಅದು ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅನ್ನುವಂತಹ ಶ್ಲೋಕ ತ್ರಿಕಾಲದಲ್ಲೂ ಸತ್ಯವಾದ ಶ್ಲೋಕ. ನಾನು ಅದನ್ನು ಕೆಂಪು ಇಂಕಿನಲ್ಲಿ ಕಾಟು ಮಾಡಿಬಿಟ್ಟೆ, ಅದು ದೇವರ ನಾಲಿಗೆ ಸೀಳಿದಂತೆ ಆಯಿತು. ಆದ್ದರಿಂದ ಅದನ್ನು ಪ್ರತ್ಯಕ್ಷವಾಗಿ ಬಂದು ಆ ಪಾಂಡುರಂಗ ವಿಠಲ ತೋರಿಸಿದ್ದಾನೆ. ಪಾಂಡುರಂಗ ವಿಠಲ ಬೇರೆಯಲ್ಲ, ಗೀತೆಯನ್ನು ಉಪದೇಶಿಸಿದ ಕೃಷ್ಣ ಪರಮಾತ್ಮ ಬೇರೆಯಲ್ಲ. ಕೃಷ್ಣ ಪರಮಾತ್ಮನೇ ಪಂಡರಾಪುರದಲ್ಲಿ ವಿಠಲನಾಗಿ ನಿಂತಿದ್ದಾನೆ. ಗುರುಗಳಿಗೆ ಎಲ್ಲ ಅರ್ಥ ಆಯಿತು. ಭಗವಂತನಲ್ಲಿ ಆ ಗುರುಗಳು ಶರಣಾಗತರಾದ್ರು. ಸಾಧಕರೇ, ನಿಮಗೂ ಕೂಡ ಇಂಥ ಕಷ್ಟದ ಕ್ಷಣಗಳು ಬರುತ್ತೆ. ಆಗ ಧೃತಿಗೆಡದೆ ಅಚಲವಾದ ನಂಬಿಕೆಯಿಂದ ಈ ಶ್ಲೋಕವನ್ನು ನೂರು ಬಾರಿ ಹೇಳಿಕೊಳ್ಳಿ.
ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅನನ್ಯವಾಗಿ ದೇವರನ್ನು ಚಿಂತನೆ ಮಾಡಿದ್ರೆ ನಮ್ಮ ಸಂಪೂರ್ಣವಾದ ಯೋಗಕ್ಷೇಮವನ್ನು ಆ ವಿಠಲ ಸ್ವೀಕಾರ ಮಾಡಿರ್ತಾನೆ, ನಮ್ಮ ಯೋಗಕ್ಷೇಮವನ್ನು ಅವನು ನೋಡಿಕೊಳ್ತಾನೆ. ದೇವರನ್ನು ಗುರುಗಳನ್ನು ನಂಬುವಾಗ ಹೀಗೆ ನಂಬಿರಿ, ಪರಿಪೂರ್ಣವಾಗಿ ನಂಬಿರಿ. ಇಲ್ಲಿಯ ತನಕ ತಾವು ಕೇಳಿದ ಕಥೆ ಶ್ರೀ ಯಾದವಾರ್ಯರ ಕಥೆ. ಅವರಂತೆ ನಾವು ಕೂಡ ಬದುಕಿ ಧನ್ಯರಾಗೋಣ. ಎಲ್ಲರಿಗೂ ಶುಭವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.